ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ಗುರುವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಟಿವಿಗೂ ಮುಂಚೆ ಪೂರ್ತಿ ವಿಡಿಯೋನ ನೋಡಿಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಆಸೆ ಧಾರಾವಾಹಿಯ ಸಂಚಿಕೆಯಲ್ಲಿ ಮೊದಲಿಗೆ ಮನೋಜ್ ಅವರು ಮನೆಗೆ ಬರ್ತಾರೆ. ರೋಹಿಣಿನ ನೋಡಿ, ರೋಹಿಣಿ ಪಾರ್ಲರ್ಗೆ ಹೋಗ್ತಿದ್ಯಾ ಅಂತ ಕೇಳ್ತಾರೆ. ಆಗ ರೋಹಿಣಿ, ಇಲ್ಲ ಮನೋಜ್ ಇವಾಗ ತಾನೇ ಬಂದೆ ಅಂತ ಹೇಳಿದ್ರೆ, ಆಗ ಮನೋಜ್, ರೋಹಿಣಿ ಬಾ ನನ್ನ ಜೊತೆ ಒಂದು ನಿಮಿಷ ಅಂತ ಹೇಳಿ ಹಾಲ್ಗೆ ಕರ್ಕೊಂಡು ಬರ್ತಾರೆ. ಅಪ್ಪ, ಅಮ್ಮ, ಸೂರ್ಯ, ರವಿ ಎಲ್ಲರೂ ಬನ್ನಿ ಅಂತ ಹೇಳ್ತಾರೆ. ಆಗ ಎಲ್ಲರೂ ಬರ್ತಾರೆ. ಆಗ ಸೂರ್ಯ, ಅಲ್ಲೇ ಏನೋ ಆಗಿದೆ ನಿನಗೆ, ಈ ಟ್ರೈನಲ್ಲಿ ಟಾಯ್ಲೆಟ್ಗೆ ಅರ್ಜೆಂಟ್ ಆಗಿರೋ ಥರ ಡೋರ್ನ ಬಡಿತಿದ್ಯಲ್ಲೋ ಅಂತ ಕೇಳ್ತಾರೆ. ಆಗ ರವಿ, ಅದೇನು ವಿಷಯ ಅಂತ ಹೇಳು ಮನೋಜ ಅಂತ ಕೇಳ್ತಾರೆ. ಇರೋ ಅಪ್ಪ ಅಮ್ಮನು ಬರಲಿ ಅಂತ ಹೇಳಿದ್ರೆ, ಆಗ ಸೂರ್ಯ, ಅಪ್ಪ ಅಮ್ಮ ಇವನೇನೋ ಇಂಪಾರ್ಟೆಂಟ್ ವಿಷಯ ಹೇಳ್ತಾನಂತೆ, ಬೇಗ ಬಾರಪ್ಪ ಅಂತ ಹೇಳ್ತಾರೆ. ಆಗ ರಂಗನಾಥ್ ಅವರು, ನಿನ್ನೆ ಇವಂದಿತ್ತು ಗೋಳು, ನಿಂದೇನೋ ಗೋಳು ಇವತ್ತು ಅಂತ ಹೇಳ್ತಾರೆ. ಆಗ ಮನೋಜು, ನೀವೆಲ್ಲರೂ ಅಂದ್ಕೊಳ್ತಾ ಇದ್ರಿ ಅಲ್ವಾ ಇವನಿಗೆ ಸೀರಿಯಸ್ನೆಸ್ ಇಲ್ಲ, ಜವಾಬ್ದಾರಿ ಇಲ್ಲ, ಏನಿಲ್ಲ, ಕೆಲಸ ಮಾಡಲ್ಲ, ದುಡಿಯಲ್ಲ ಅಂತ ಅಂತ ಹೇಳ್ತಾರೆ. ಆಗ ಸೂರ್ಯ ಅವರು, ಅದೇನೋ ಹೇಳ್ತಿದ್ಯಾ ಬಾಯ್ಬಿಟ್ಟು, ಅದೇ ನಿಜ ತಾನೇ ಪೆಂಗ್ಯ ಅಂತ ಬೈತಾರೆ. ಆಗ ರೋಹಿಣಿ, ನೀವು ಸ್ವಲ್ಪ ಅವ್ರಿಗೆ ಮಾತಾಡೋದಕ್ಕೆ ಬಿಡ್ತೀರಾ ಅಂತ ಹೇಳ್ತಾರೆ. ಆಗ ಸೂರ್ಯ, ಇವನೇನು ದೊಡ್ಡ ರಾಜಕಾರಣಿ ಮೈಕ್ ಮುಂದೆ ನಿಂತ್ಕೊಂಡು ಮಾತಾಡ್ತಿದ್ದಾನೆ ಅನ್ನೋ ಹಾಗೆ ಇವನಿಗೆ ಮಾತಾಡೋಕ್ ಬಿಡ್ಬೇಕಂತೆ ಅಂತ ಹೇಳ್ತಾರೆ. ಆಗ ರಂಗನಾಥ್ ಅವರು, ಲೇ ಸೂರ್ಯ ಸುಮ್ಮನೆ ಇರೋ, ಅವನೇನೋ ಹೇಳೋದಿಕ್ಕೆ ಹೊರಟಿದ್ದಾನೆ ಅಲ್ವಾ ಅಂತ ಹೇಳ್ತಾರೆ. ಆಗ ಮನೋಜ್, ಹೇಳೋದಿಕ್ಕಲ್ಲ ಕೊಡೋದಿಕ್ಕೆ ಬಂದಿರೋದು, ನಿನ್ನೆ ಆ ದುಡ್ಡನ್ನ ನಾನೇ ತಗೊಂಡಿರೋದು ಅಂತ ಹೇಳ್ತಿದ್ರಿ ಅಲ್ವಾ, ಅದನ್ನ ವಾಪಸ್ ಕೊಡೋದಿಕ್ಕೆ ಅಂತ ಬಂದೆ ಅಂತ ಹೇಳ್ತಾರೆ. ಆಗ ಸೂರ್ಯಂಗೆ ಫುಲ್ ಖುಷಿ ಆಗುತ್ತೆ. ಹೇ ಅಣ್ಣ, ನೀನ್ ಯಾವಾಗೋ ಇಷ್ಟೊಂದು ಬದಲಾಗ್ಬಿಟ್ಟೆ, ನಿನ್ಗೆ ಯಾವಾಗ್ಲೋ ಈ ದ್ವೇಷ ಆವೇಶ ರೋಷ ಎಲ್ಲಾನು ಒಟ್ಟೊಟ್ಟಿಗೆ ಬಂದ್ಬಿಡ್ತು, ಅಣ್ಣಂಗೆ ಜೈ, ಅಣ್ಣ ನಮ್ಮ ದುಡ್ಡನ್ನ ವಾಪಸ್ ಕೊಡ್ತಾನಂತೆ ಕಣೋ ರವಿ ಅಂತ ಹೇಳ್ತಾ ಅಣ್ಣಂಗೆ ಜೈ ಅಂತ ಹೇಳ್ತಾ ಇರ್ತಾರೆ. ಆಗ ಮನೋಜ್, ಎಲ್ಲ ಬಿಡೋ ಸೂರ್ಯ ಅಂತ ಹೇಳ್ತಾರೆ. ಆಗ ಸೂರ್ಯ, ನಮ್ಮ ಅಣ್ಣ ಅಪ್ಪನ 27 ಲಕ್ಷ ನಾವು ವಾಪಸ್ ಕೊಡ್ತಾ ಇದ್ದಾನಂತೆ ರವಿ, ನಮ್ಮ ದುಡ್ಡು ವಾಪಸ್ ಬರುತ್ತೆ ಕಣೋ, ಇವನೇನಾದ್ರೂ ಯಾಮರ್ಸ್ಬಿಡ್ತಾನೆ ಅಂತ ನಾನು ಅನ್ಕೊಂಡ್ಬಿಟ್ಟಿದ್ದೆ ಅಂತ ಹೇಳ್ತಾರೆ. ಆಗ ಮನೋಜು, ಲೇ ನಾನು ಯಾವಾಗ ಹೇಳ್ದೆ 27 ಲಕ್ಷ ನಾ ಕೊಡ್ತೀನಿ ವಾಪಸ್ ಅಂತ ಅಂತ ಹೇಳ್ತಾರೆ. ಆಗ ಸೂರ್ಯ ಅವರು, ನೀನೇ ಹೇಳ್ದಲ್ವಾ 27 ಲಕ್ಷನ ವಾಪಸ್ ಕೊಡ್ತೀನಿ ಅಂತ ಅಲ್ವೇ ನಮ್ಮ ಮೀನಾ, ಅವನು ಅದೇ ಥರ ತಾನೇ ಹೇಳಿದ್ದು ಅಂತ ಹೇಳ್ತಾರೆ. ಆಗ ಮೀನಾ ಹೌದು ಕಣ್ರಿ ಅಂತ ಹೇಳ್ತಾಳೆ. ಆಗ ಮನೋಜ್ ಅವರು, ನಾನು ಆ ದುಡ್ಡು ಬಗ್ಗೆ ಎಲ್ಲ ಹೇಳ್ತಾ ಇರೋದು, ನಿನ್ನೆ ನಾನೇ ತಗೊಂಡೆ ಆ ದುಡ್ಡನ್ನ ಅಂತ ಹೇಳಿದ್ರಿ ಅಲ್ವಾ, ಆ ದುಡ್ಡು ಬಗ್ಗೆ ಅಂತ ಹೇಳ್ತಾರೆ. ಆಗ ಸೂರ್ಯ, ಹೌದಾ, ಅದು ಸರಿ, ನಿನ್ನೆ ಸಕ್ಕರೆ ಬೈಲು ನಾನು ದುಡ್ಡು ಕೊಟ್ಟಿದ್ದು ಅಂತ ಹೇಳ್ತಾ ಇದ್ರು, ನೀನು ನೋಡಿದ್ರೆ ಇವತ್ತು ನಾನೇ ತಗೊಂಡೆ ಅಂತ ಹೇಳ್ತಿದ್ಯಾ ಅಂತ ಹೇಳ್ತಾರೆ. ಆಗ ಶಾಂತಿ, ಕೊಟ್ಟಿರೋದು ಎತ್ಕೊಂಡಿರೋದು ಎರಡು ಒಂದೇನೆ ಅಂತ ಹೇಳ್ತಾರೆ. ಆಗ ರೋಹಿಣಿ, ಮನೋಜ್ ಟಿಕೆಟ್ನ ಕ್ಯಾನ್ಸಲ್ ಮಾಡ್ಕೊಂಡು ಬಂದ ಅಂತ ಕೇಳ್ತಾರೆ. ಆಗ ಮನೋಜ್, ಹ್ಞೂ ರೋಹಿಣಿ, ಆ ದುಡ್ಡು ನನ್ನ ಹತ್ರನೇ ಇದೆ ಅಂತ ಕೊಡೋದಕ್ಕೆ ತೆಗಿಯಕ್ಕೆ ಹೋಗ್ತಾರೆ. ಆಗ ರಂಗನಾಥ್, ಏ ಮನೋಜ, ಯಾಕಪ್ಪ ಇಷ್ಟೊಂದು ದುಡ್ಕಿ ನಿರ್ಧಾರನ ತಗೊಂಡ್ಬಿಟ್ಟೆ, ರೋಹಿಣಿ ಆಸೆ ಪಟ್ಟಿದ್ಲು, ಹೊಸ್ದಾಗಿ ಮದುವೆ ಆಗಿದ್ದೀರಾ, ಹನಿಮೂನ್ಗೆ ಹೋಗಿ ಬರುತ್ತಾನೆ ಅಂತ ಹೇಳ್ತಾರೆ. ಆಗ ಸೂರ್ಯ, ಹ್ಞೂ ಬಂದ್ಬಿಡು, ಅದು ನಮ್ಮ ಅಪ್ಪನ ದುಡ್ಡು, ಬೇಕಾದ್ರೆ ಅವ್ನ ದುಡ್ಡು ಅವ್ನ ಹೆಂಡ್ತಿನ ಎಲ್ಲಿಗೆ ಬೇಕಾದ್ರೂ ಕರ್ಕೊಂಡೋಗ್ಲಿ ಅಂತ ಹೇಳ್ತಾರೆ.
ಆಗ ರೋಹಿಣಿ, ಇವಾಗ ದುಡ್ಡನ್ನ ಕೊಡ್ತಿದ್ದಾರೆ ಅಲ್ವಾ, ಏನಕ್ಕೆ ಮಾತಾಡ್ತಿದ್ದೀರಾ ಮತ್ತೆ ಅಂತ ಹೇಳ್ತಾರೆ. ಆಗ ಸೂರ್ಯ ಅವರು, ಅದು ನಮ್ಮ ಅಪ್ಪನ ದುಡ್ಡು, ಕ್ಯಾಕುರ್ಸಿ ಉಗ್ದಿದ್ದಕ್ಕೆ ತಂದು ಕೊಡ್ತಾ ಇರೋದು ಅಂತ ಹೇಳ್ತಾರೆ. ಆಗ ರೋಹಿಣಿ, ನೀವು ನಿನ್ನೆ ಆ ದುಡ್ಡು ಬಗ್ಗೆ ತಾನೇ ಅಷ್ಟೊಂದೆಲ್ಲ ಮಾತಾಡಿದ್ದು, ಇವಾಗ ಅದನ್ನ ಕೊಡ್ತಿದ್ದಾರೆ, ಅಷ್ಟಕ್ಕೆ ಮುಗೀತು ಅಂತ ಹೇಳ್ತಾರೆ. ಆಗ ಮೀನಾ, ಅದೇ ಇಷ್ಟಕ್ಕೆ ಮುಗ್ದೋಗುತ್ತೆ ರೋಹಿಣಿ, ಈ ದುಡ್ಡಿಂದಾನೆ ತಾನೇ ನನ್ನ ತಮ್ಮ ಮೇಲೆ ಕಳ್ತನದ ಆರೋಪನ ಮಾಡಿದ್ದು, ಆಗ ಸತ್ಯ ಏನು ಅಂತ ಯಾರು ಹೇಳಲೇ ಇಲ್ಲ, ಅಂದು ಮಾತನ್ನ ಮಾಡಿದ ಅವಮಾನನ ಮರೆಯೋದಿಕ್ಕೆ ಆಗುತ್ತಾ ಅಂತ ಹೇಳ್ತಾರೆ. ಆಗ ಶಾಂತಿ ಅವರು, ಅದಕ್ಕೆ ತಾನೇ ಈ ದೊಡ್ಡ ತಲೆನ ಸಣ್ಣ ಜನದ ಮುಂದೆ ಬಗ್ಗಿಸಿ ಕ್ಷಮೆ ಕೇಳಿದ್ದು, ಅದನ್ನೇ ನೀನು ಯಾಕೆ ಇವಾಗ ದೊಡ್ಡದು ಮಾಡ್ತಿದ್ಯಾ ಅಂತ ಹೇಳ್ತಾರೆ. ಏ ಮನೋಜ, ದುಡ್ಡನ್ನ ತೆಗೆದು ಕೊಡು ಅಂತ ಹೇಳ್ತಾರೆ. ಆಗ ಮನೋಜ ದುಡ್ಡನ್ನ ಕೊಡೋದಿಕ್ಕೆ ಅಂತ ಹೋದ್ರೆ ಶಾಂತಿ ಅವರು ದುಡ್ಡು ದುಡ್ಡು ಅಂತ ಕೂಕೊಳ್ತಾ ಇರ್ತಾರೆ. ಆದ್ರೆ ಸೂರ್ಯ ಮಾತ್ರ ಇಸ್ಕೊಂಡು, ನಾವು ಅಪ್ಪನ ದುಡ್ಡು, ಇವನು ಇದಕ್ಕೂ ಕಂತ್ರಿ ಹಾಕ್ಬಿಟ್ರೆ ಸರಿ ಇರಲ್ಲ, ನಾವೇ ಎಣ್ಸೋಣ ಅಂತ ಹೇಳ್ಬಿಟ್ಟು ರವಿಗೆ ಅರ್ಧ ಕೊಡ್ತಾರೆ ಎಣ್ಸೋದಕ್ಕೆ ಅಂತ ಇಬ್ರು ಕೂಡ ಹೇಳಿಸ್ತಾರೆ. ಆಗ ಶಾಂತಿ, ನೋಡ್ರಿ ನನ್ನ ಮಗನ ಮೇಲೆ ನಂಬಿಕೆ ಇಲ್ಲ ಅಂತ ಹೇಳ್ತಾರೆ. ಆಗ ಸೂರ್ಯ ಅವರು, ನಂಬಿಕೆನಾ, ಇವನಿಗೆ ಅವನ ಮೇಲೆ ನಂಬಿಕೆ ಇಲ್ಲ, ಈ ದುಡ್ಡಲ್ಲಿ ಏನಾದರೂ ಕಡಿಮೆ ಇರಬೇಕಲ್ಲ, ನಾನು ಮಾತ್ರ ಸುಮ್ಮನೆ ಇರೋದಿಲ್ಲ, 100 ರೂಪಾಯಿನ ದುಡಿಯೋದಕ್ಕೆ 3 ಅವರ್ ಗಾಡಿ ಓಡಿಸ್ಬೇಕು ಅಂತ ಹೇಳ್ತಾರೆ. ಆಗ ರೋಹಿಣಿ, ನೋಡಿ ಮಾವ, ನನ್ನ ಗಂಡಂಗೆ ಹೇಗೆ ಅವಮಾನ ಮಾಡ್ತಿದ್ದಾರೆ ಅಂತ ಅಂತ ಹೇಳ್ತಾರೆ. ಆಗ ಶಾಂತಿ, ಇವಾಗ ನಿನಗೆ ಸಮಾಧಾನ ಆಯ್ತೇನೆ, ನಿನಗೆ ಈಗ ನಿನಗೆ ಹಾಲು ಕುಡ್ದಷ್ಟು ಸಂತೋಷ ಆಗ್ತಿದೆ ಅಲ್ವಾ, ಇವನು ಈ ರೀತಿ ಆಡ್ತಾ ಇದ್ರೆ ನೀನು ಇವನ್ಗೆ ಏನು ಹೇಳೋದಿಲ್ವಾ, ಅಥವಾ ಇದೆಲ್ಲ ನಿಂದೇನಾ ಪಿತೂರಿ ಅಂತ ಹೇಳ್ತಾರೆ. ಆಗ ಮೀನಾ, ಅತ್ತೆ ನಮ್ಮ ಮನೆಯವ್ರಿಗೆ ಅವಮಾನ ಆಗಿದೆ ಅಂತ ನಾನು ಅದೇ ಬೇಸರದಲ್ಲಿ ಇದ್ದೀನಿ, ನಾನು ಯಾಕೆ ಆ ರೀತಿ ಮಾಡಲಿ, ಎಲ್ಲದಕ್ಕೂ ಯಾಕೆ ನನ್ನನ್ನು ಮಧ್ಯಕ್ಕೆ ತಂದು ಎಳಿತೀರಾ, ಬೇಕಾದ್ರೆ ನೀವೇ ಕೇಳ್ಕೊಳ್ಳಿ ಅಂತ ಹೇಳ್ತಾರೆ. ಆಗ ಸೂರ್ಯ, ನೋಡಿದ್ರ ಇದ್ರಲ್ಲೂ 4,000 ಕಡಿಮೆ ಇದೆ, ಒಂದು ದೊಡ್ಡ ಫ್ರಾಡು ಅಂತ ನಾನು ಹೇಳಿಲ್ವಾ ಪೌಡ್ರಮ್ಮ, ಇವಾಗ ಏನ್ ಸೊಲ್ತೀಯಾ ಸೊಲ್ಲು ಅಂತ ಹೇಳ್ತಾರೆ. ಆಗ ಮನೋಜ, ನಾನೇನು ಆ 4,000ನ ಎತ್ಕೊಂಡಿಲ್ಲ ಬಿಡು ಅಂತ ಹೇಳ್ತಾರೆ. ಆಗ ರಂಗನಾಥ್ ಅವರು, ಬಿಡೋ ಸೂರ್ಯ, ಆ ದುಡ್ಡು ನೀನು ಅವನೇನು ಎತ್ಕೊಂಡು ಹೋಗೋದಿಲ್ಲ ಅಂತ ಹೇಳ್ತಾರೆ. ಆಗ ಸೂರ್ಯ, ಅಪ್ಪ ನಿನ್ ದುಡ್ಡು 27 ಲಕ್ಷನ ಎತ್ಕೊಂಡೋಗಿ ಇಲ್ಲೇ ಓಡಾಡ್ತಾ ಇದ್ದಾನೆ ಅಂತದ್ರಲ್ಲಿ 4,000ನ ಎತ್ಕೊಂಡು ಎಲ್ಲಾದ್ರೂ ಓಡೋಗ್ಬಿಡ್ತಾನ ಇವನು ಅಂತ ಹೇಳ್ತಾರೆ. ಆಗ ಮನೋಜು ಟಿಕೆಟ್ನ ಕ್ಯಾನ್ಸಲ್ ಮಾಡಿಸಿದ್ದಕ್ಕೆ ಸರ್ವಿಸ್ ಚಾರ್ಜು ಅದು ಇದು ಅಂತ 4,000ನ ಕಟ್ ಮಾಡ್ಕೊಂಡ್ರು. ನಾನು ಆ ದುಡ್ಡನ್ನ ಇಟ್ಕೊಳ್ಳೋದಿಲ್ಲ, ಅದು ಅಪ್ಪನ ದುಡ್ಡು, ಅಪ್ಪಂಗೆ ತಂದು ಕೊಡ್ತೀನಿ ಅಂತ ಹೇಳ್ತಾರೆ. ಆಗ ಸೂರ್ಯ ಅವರು, ಲೋ ಮನೋಜ ಇನ್ನೊಂದ್ಸಲ ಹೇಳು, ನಾನು ಅದನ್ನ ಫೋನಲ್ಲಿ ರೆಕಾರ್ಡ್ ಮಾಡ್ಕೊಂಡ್ಬಿಡ್ತೀನಿ ಅಂತ ಹೇಳ್ತಾರೆ. ಆಗ ರವಿ, ಏ ಸೂರ್ಯ ಇದೇನು ಪೊಲೀಸ್ ಸ್ಟೇಷನಾ ಅಂತ ಹೇಳ್ತಾರೆ. ಆಗ ಸೂರ್ಯ ಅವರು, ಅವನು ಪೊಲೀಸ್ ಸ್ಟೇಷನಲ್ಲೇ ಇರ್ಬೇಕಾದವನು, ಬಚಾವಾಗ್ಬಿಟ್ಟ ಅಂತ ಹೇಳ್ತಾರೆ. ಆಗ ರೋಹಿಣಿ, ಸಾಕ್ ನಿಲ್ಸಿ, ಸಾಕ್ ನಿಲ್ಲಿಸ್ತೀರಾ ನೀವು ಅಂತ ಹೇಳ್ತಾರೆ. ಆಗ ಸೂರ್ಯ ಅವರು, ನಾನೇನಾದ್ರೂ ಕಾರ್ ಓಡಿಸ್ತಾ ಇದ್ದೀರಾ, ನಿಲ್ಸಿ ನಿಲ್ಸಿ ಅಂತ ಅಷ್ಟು ಜೋರಾಗಿ ಬಡ್ಕೊಳ್ತಾ ಇದ್ದೀರಾ ಅಂತ ಹೇಳ್ತಾರೆ. ಆಗ ರೋಹಿಣಿ, ಅದು ಅವ್ರ ಅಪ್ಪನ ದುಡ್ಡು, ಅವ್ರ ಅಪ್ಪಂಗೆ ತಂದು ಕೊಡ್ತಾರೆ, ಅದೆಲ್ಲ ನಿಮ್ಗೆ ಯಾಕ್ರಿ, ನೀ ಏನೇ ಕೆಲಸ ಮಾಡೋದಾದ್ರೂ ನಿಮ್ಮನ್ನ ಕೇಳೇ ಮಾಡ್ಬೇಕಾ, ಈ ಮನೆ ಜವಾಬ್ದಾರಿನ ಎಲ್ಲಾನು ನೀವೇ ತಗೊಂಡಿದ್ದೀರಾ, ಮನೆಗೋಸ್ಕರ ಇವರೊಬ್ಬರೇ ದುಡಿತಿರೋದಾ ಅಂತ ಕೇಳ್ತಾರೆ. ಆಗ ಮೀನಾ, ಹೌದು ರೋಹಿಣಿ, ಮನೆಗೋಸ್ಕರ ಇವರೊಬ್ಬರೇ ದುಡಿತಾ ಇರೋದು, ಮಾವ ರಿಟೈರ್ಡ್ ಆದಾಗಿಂದ ಮನೆ ಖರ್ಚಿಗೆ ಅಂತ ಇವರೇ ಕೊಡ್ತಾ ಇರೋದು, ಇವ್ರಿಗೆ ಮೈ ತುಂಬ ಸಾಲ ಇದೆ, ಅದನ್ನು ಮೀರಿ ಕೂಡ ಇವರು ಮನೆ ಖರ್ಚಿಗೆ ಎಲ್ಲನೂ ಕೊಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ಆಗ ಶಾಂತಿ, ಏನೇ ಎಲ್ಲಾರನ್ನೂ ನಿನ್ನ ಗಂಡನೇ ಸಾಕ್ತಾ ಇರೋದು ಅನ್ನೋ ಥರ ಬಿನ್ನಾಣ್ಗಿತ್ತಿ ಥರ ಹೇಳ್ತಾ ಇದೆಯಾ ಅಂತ ಹೇಳ್ತಾರೆ. ಅತ್ತೆ, ಸಾಕೋದು ಪ್ರಾಣಿಗಳನ್ನ, ಮನುಷ್ಯರುಗಳನ್ನ ಜವಾಬ್ದಾರಿಯಿಂದ ನೋಡ್ಕೊಳ್ಳೋದು ಅಂತ ಹೇಳ್ತಾರೆ. ಆಗ ರೋಹಿಣಿ, ಈಗೇನು ಮನೆ ಖರ್ಚಿಗೆ ನಾವು ದುಡ್ಡು ಕೊಡಬೇಕು ಅಷ್ಟೇ ತಾನೇ ಅಂತ ಹೇಳಿ ಕೊಡಬೇಕಾಗಿರೋ 4,000 ರೂಮಲ್ಲಿ ಹೋಗಿ ತಗೊಂಡು ಬಂದು ಸೂರ್ಯನ ಕೈಗೆ ಕೊಡ್ತಾಳೆ. ಆಗ ಸೂರ್ಯ ಅವರು, ಇವಮ್ಮ ಕೋಪ ಮಾಡ್ಕೊಂಡಾಗೆಲ್ಲ ದುಡ್ಡು ಬರ್ತಾನೆ ಇರುತ್ತೆ, ಖಜಾನೆನೇ ಇಟ್ಟಿದ್ದಾರೆ ಅನ್ಸುತ್ತೆ ರೂಮಲ್ಲಿ ಅಂತ ಹೇಳ್ತಾರೆ.
ಆಗ ದುಡ್ಡನ್ನು ಎಣಿಸಿ ಸೂರ್ಯ ಅವರು ರಂಗನಾಥ್ ಕೈಯೇ ಕೊಡೋದಕ್ಕೆ ಅಂತ ಹೋಗ್ತಾರೆ. ಆಗ ರಂಗನಾಥ್ ಅವರು, ಸೂರ್ಯ ಈ ದುಡ್ಡನ್ನು ಶಾಂತಿ ಕೈಯೇ ಕೊಡಪ್ಪ ಅಂತ ಹೇಳ್ತಾರೆ. ಆಗ ಸೂರ್ಯ, ಅಪ್ಪ ಮತ್ತೆ ಸಕ್ಕರೆ ಕೈಲ ಅಂತ ಹೇಳ್ತಾರೆ. ಆಗ ರಂಗನಾಥ್ ಅವರು, ಹೌದು ಕಣಪ್ಪ, ಮದುವೆಗೆ ತುಂಬಾನೇ ಸಾಲ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ತಾ ಇದ್ಲು. ಅವರು ಬಡ್ಡಿ ದುಡ್ಡಿಗೆ ಅಂತ ಮನೆ ಹತ್ರ ಬರೋದು ಬೇಡ ಅಲ್ವಾ, ಅದಕ್ಕೆ ಅವಳಿಗೇನೆ ಕೊಟ್ಬಿಡು ಅಂತ ಹೇಳ್ತಾರೆ. ನೋಡು ಶಾಂತಿ, ಮತ್ತೆ ಯಾರ್ಯಾರ ಕೈಗೋ ದುಡ್ಡನ್ನ ಕೊಟ್ಟು ಎಲ್ಲೋ ಇಟ್ಬಿಟ್ಟು ಮರೆತ್ಬಿಟ್ಟು ಬೇರೆಯವ್ರ ಮೇಲೆ ಎತ್ತಾಕ್ಬೇಡ. ಬೇರೆಯವ್ರ ಮೇಲೆ ತಪ್ಪನ್ನ ಒರ್ಸೋಕೆ ಮುಂಚೆ ಒಂದು ಸತಿ ಯೋಚನೆ ಮಾಡು. ಒಂದು ಬೆರಳು ಬೇರೆ ಕಡೆ ತೋರಿಸ್ತಾ ಇದ್ರೆ ಇನ್ನು ಮಿಕ್ಕಿರೋ ನಾಲ್ಕು ಬೆರಳು ಕೂಡ ನಿನ್ನ ಕಡೆನೇ ತೋರಿಸುತ್ತೆ ಅಂತ ಹೇಳ್ತಾರೆ. ಆಗ ಸೂರ್ಯ, ಹೌದಾ, ಆ ಥರ ತೋರಿಸುತ್ತಾ ಅಂತ ಹೇಳಿ ಎಲ್ಲ ಬೆರಳು ಒಂದೇ ಕಡೆ ಇಟ್ಕೊಂಡು ಮನೋಜನ ಹತ್ರ ತಮಾಷೆ ಮಾಡೋದಕ್ಕೆ ಅಂತ ಹೋಗ್ತಾರೆ. ಆಗ ರಂಗನಾಥ್ ಅವರು, ತಮಾಷೆನ ಸಾಕು ನಿಲ್ಸೋ, ಎಲ್ರಿಗೋಸ್ಕರನೂ ಇಷ್ಟು ಕಷ್ಟಪಟ್ಟು ಉಸಿರನ್ನ ಬಿಗಿ ಹಿಡ್ಕೊಂಡು ಬದುಕ್ತಾ ಇದ್ದೆ, ಆದರೆ ಇವಾಗ ಎಲ್ಲರೂ ಮಧ್ಯೆನೂ ಉಸಿರನ್ನ ಬಿಗಿ ಹಿಡ್ಕೊಂಡು ಬದುಕ್ತಾ ಇದ್ದೀನಿ. ದುಡ್ಡಿನ ವಿಷಯದಲ್ಲಿ ಯಾಕೆ ಈ ಥರ ಆಡ್ತಾ ಇದ್ದೀರಾ? ಸಣ್ಣ ಪುಟ್ಟ ವ್ಯತ್ಯಾಸಗಳು ಬಂದೇ ಬರುತ್ತೆ, ಅದನ್ನು ಅಡ್ಜಸ್ಟ್ ಮಾಡ್ಕೊಂಡು ಹೋಗಿ ಅಂತ ಹೇಳ್ತಾರೆ. ಆಗ ಎಲ್ಲರೂ ಸರಿ ಆಯಿತು ಅಂತ ಅವರು ರೂಮ್ಗೆ ಹೋಗ್ತಾರೆ. ಆಗ ಮೀನಾ ಬಟ್ಟೆನ ಮಡಿಸ್ತಾ ರೂಮಲ್ಲಿ ಕೂತಿರ್ತಾಳೆ. ಆಗ ಸೂರ್ಯ ಹೋಗಿ, ಏನಮ್ಮ ಮೀನಾ, ಏನಾದರೂ ಒಂದು ಕೆಲಸ ಮಾಡ್ತಾನೆ ಇರ್ತೀಯಾ ಅಂತ ಹೇಳ್ತಾರೆ. ಆಗ ಮೀನಾ, ಮತ್ತೆ ಕೆಲಸ ಮಾಡದೇ ಇದ್ದರೆ ಕೆಲಸಗಳು ಸಾಕ್ತವ ಅಂತ ಹೇಳ್ತಾರೆ. ಸೂರ್ಯ, ಸರಿ ಆಯಿತು, ಆ ಟವಲ್ನ ಕೊಡು, ನಾನು ಸ್ನಾನಕ್ಕೆ ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳ್ತಾರೆ. ಆಗ ಮೀನಾ ಟವಲ್ನ ತಾಂಡು ಸೂರ್ಯನ್ಗೆ ಎಸಿತಾರೆ. ಏನಮ್ಮ ಇವತ್ತು ಲೇಡೀಸ್ಗಳು ತುಂಬಾ ಕೋಪದಲ್ಲಿರೋ ಆಗಿದೆ ಅಂತ ಹೇಳ್ತಾರೆ. ಆಗ ಮೀನಾ, ಅಲ್ಲ ನಮ್ಗೇನು ಇಷ್ಟ ಏನು ಇಷ್ಟ ಇಲ್ಲ ಅಂತ ನೀವೇನಾದರೂ ಕೇಳ್ತೀರಾ ಅಂತ ಹೇಳ್ತಾರೆ. ಆಗ ಸೂರ್ಯ, ಅಲ್ಲ ನೀನು ಯಾವುದ್ರ ಬಗ್ಗೆ ಮಾತಾಡ್ತಿದ್ಯಾ ಅಂತ ಕೇಳ್ತಾರೆ. ಅವರು ಹನಿಮೂನ್ಗೆ ಹೋಗ್ತೀನಿ ಅಂತ ಹೇಳಿದ್ರಲ್ವಾ ಅಂತ ಹೇಳಿದ್ರೆ, ಹೌದು ಹೋಗ್ತೀನಿ ಅಂತ ಹೇಳಿದ್ರು, ಆದರೆ ಇವಾಗ ಟಿಕೆಟ್ನ ಕ್ಯಾನ್ಸಲ್ ಮಾಡಿ ವಾಪಸ್ಸು ದುಡ್ಡನ್ನ ತಂದು ಕೊಟ್ರಲ್ಲ ಅಂತ ಹೇಳ್ತಾರೆ. ಆಗ ಮೀನಾ, ಅಲ್ಲ ಅವ್ರಿಗೆ ಹನಿಮೂನ್ಗೆ ಹೋಗ್ಬೇಕು ಅನ್ನೋ ಯೋಚನೆನಾದರೂ ಇದೆ, ನಿಮಗೆ ಅಟ್ಲೀಸ್ಟ್ ನನ್ನ ಎಲ್ಲಾದರೂ ಕರ್ಕೊಂಡು ಹೋಗ್ಬೇಕು ಅಂತ ಅನ್ಸಲ್ವಾ ಅಂತ ಹೇಳ್ತಾರೆ. ಆಗ ಸೂರ್ಯ ಅವರು, ನೋಡಮ್ಮ ನೀನು ಒಂದು ಕೆಲಸ ಮಾಡು, ಆ ಜೇನುತುಪ್ಪಗಳು ಇರ್ತಾವಲ್ಲ ಕೈ ಮೇಲೆ ಹಾಕೊಂಡು ಮಾಡಿ ಮೇಲೆ ಹೋಗ್ಬಿಟ್ಟು ಮುಂದೆ ನೋಡಿಕೊಂಡು ಆ ಜೇನುತುಪ್ಪನ ತಿಂದ್ಬಿಟ್ಟು ಬಾ ಅಂತ ಹೇಳ್ತಾರೆ. ಆಗ ಮೀನಂಗೆ ತುಂಬಾನೇ ಕೋಪ ಬರುತ್ತೆ. ಸೂರ್ಯಂಗೆ ಪಟ ಪಟ ಅಂತ ಹೊಡಿತಾ ಇರ್ತಾರೆ. ಆಗ ಸೂರ್ಯಂಗೆ ಕೋಪ ಬರುತ್ತೆ. ಏನಮ್ಮ ನೀನು, ನಾನು ಸುಮ್ಮನೆ ನೋಡ್ತಾನೆ ಇದ್ದೀನಿ, ಹೊಡಿತಾನೆ ಇದೀಯಾ, ಏನು ನಾನು ನಿನ್ಗೆ ಹೊಡ್ಲಾ ನೋಡ್ತೀಯಾ ಅಂತ ರೇಗ್ ಬಿಡ್ತಾರೆ. ಆಗ ಮೀನಾ, ಹೊಡಿತೀರಾ ನನಗೆ ಹೊಡಿತೀರಾ ನೀವು, ಹೊಡಿತೀರಾ ಹೊಡೀರಿ ನೋಡೋಣ, ಕಪಾಳು ಕೊಡ್ತೀರಾ, ಕೈ ಕೊಡ್ತೀರಾ, ಭುಜ ಕೊಡ್ತೀರಾ, ಹೊಡೀರಿ ನೋಡೋಣ ಅಂತ ಸೂರ್ಯನ ಮೇಲೆ ಹೋಗ್ತಾಳೆ. ಆಗ ಸೂರ್ಯ ಬೆಡ್ ಮೇಲೆ ಕೆಳಗೆ ಬಿದ್ದುಬಿಡ್ತಾನೆ. ಏನಮ್ಮ ಮೀನೇಶ್ವರಿ ಚೌಡೇಶ್ವರಿ, ದಯವಿಟ್ಟು ಸುಮ್ಮನಿರಮ್ಮ, ನನಗೆ ಆಗ್ತಾ ಇದೆ ಅಂತ ಹೇಳ್ತಾರೆ. ನನಗೆ ಮನೋಜನ್ ವಿಷಯದಲ್ಲಿ ತುಂಬಾ ಡೌಟ್ ಬರ್ತಾ ಇದೆ. ಯಾಕೆ ಅಂತಂದರೆ ಸಕ್ಕರೆ ಅಷ್ಟು ಈಸಿಯಾಗಿ ಯಾರಿಗೂ ದುಡ್ಡು ಕೊಡೋದಿಲ್ಲ, ಮಗನ ಮೇಲೆ ಅಷ್ಟು ಪ್ರೀತಿ ಇದ್ದರೂ ಕೂಡ ಕೊಡೋದಿಲ್ಲ, ಅವನೇ ಈ ದುಡ್ಡನ್ನು ದೇಗ್ಬಿಡ್ತಾನೆ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ರೋಹಿಣಿ ಬಂದು ಮೀನಾ ಸೂರ್ಯ ರೂಮ್ ಮುಂದೆ ನಿಂತ್ಕೊಂಡು ಎಲ್ಲಾನು ಕೇಳಿಸ್ಕೊಳ್ತಾ ಇರ್ತಾಳೆ. ನಿಜವಾಗ್ಲೂ ಇವನು ಆ ದುಡ್ಡನ್ನು ದೇಗ್ಬಿಟ್ಟಿದ್ದಾನೆ, ಅವನೇ ಈ ಥರ ಮಾಡಿದ್ದಾನೆ ಅಂತ ಏನಾದ್ರು ಗೊತ್ತಾದರೆ ಅವನ ಕೈಗೆ ಎರಡನ್ನೂ ಮುರಿದು ನೇತಾಕ್ಬಿಡ್ತೀನಿ ಅಂತ ಹೇಳ್ತಾರೆ. ಆಗ ರೋಹಿಣಿಗೆ ಆ ವಿಷಯನ ಕೇಳಿ ತುಂಬಾ ಬೇಜಾರಾಗುತ್ತೆ. ಆಗ ಸೂರ್ಯ, ಸರಿ ಆಯಿತು ನಾನು ಸ್ನಾನಕ್ಕೆ ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳ್ತಾರೆ. ಆಗ ಮೀನಾ ಬಂದು ರೋಹಿಣಿನ ನೋಡ್ತಾರೆ. ರೋಹಿಣಿಗೆ ತುಂಬಾ ಬೇಜಾರಾಗುತ್ತೆ, ಅಲ್ಲಿಂದ ಹೋಗ್ತಾರೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.